ತರೀಕೆರೆ ತಾಲೂಕಿನ ದೋರ್ನಾಳು ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ 25-26ನೇ ಸಾಲಿನ ತಾಲೂಕು ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಅಜ್ಜಂಪುರ ತಾಲೂಕು ಮತ್ತು ತರೀಕೆರೆ ತಾಲೂಕುಗಳ ಪ್ರೌಢಶಾಲೆಗಳಿಂದ ಆಗಮಿಸಿದ ವಿದ್ಯಾರ್ಥಿಗಳು ವಿಜ್ಞಾನ ಪ್ರದರ್ಶನಗಳು ವಿದ್ಯಾರ್ಥಿಗಳ ವೈಜ್ಞಾನಿಕ ಪ್ರಯತ್ನಗಳು ಮತ್ತು ಸಾಧನೆಗಳನ್ನು ಆಚರಿಸಲು ಮತ್ತು ಗುರುತಿಸಲು ಒಂದು ವೇದಿಕೆಯನ್ನು ಒದಗಿಸುತ್ತದೆ. ಇದು ವೈಜ್ಞಾನಿಕ ಪರಿಶೋಧನೆ ಮತ್ತು ಪ್ರಯೋಗಗಳನ್ನು ಗೌರವಿಸುವ ಮತ್ತು ಮೆಚ್ಚುವ ಸಂಸ್ಕೃತಿಯನ್ನು ಬೆಳೆಸುತ್ತದೆ. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ರೋಹಿತ್ ಕೆಎಂ ಇವರ ಅಧ್ಯಕ್ಷತೆಯನ್ನು ವಹಿಸಿದ್ದು, ಉದ್ಘಾಟನೆಯನ್ನು ಎಸ್ಡಿಎಂಸಿ ಗೌರವಾಧ್ಯಕ್ಷರಾದ ಅಸ್ಲಂ ಖಾನ್ ಇವರು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಸದಸ್ಯರುಗಳಾದ ಶ್ರೀ ಸುನಿಲ್, ಮಧು, ಸಚಿನ್, ಸೋಮಶೇಖರಪ್ಪ, ತಾಲೂಕು ಸಮನ್ವಯ ಅಧಿಕಾರಿಗಳಾದ ಶ್ರೀ ಮಂಜುನಾಥ್ ಟಿ, ಶಿಕ್ಷಣ ಸಂಯೋಜಕರಾದ ಶ್ರೀ ರಮೇಶ್, ಸಹ ಶಿಕ್ಷಕರ ಸಂಘ ತಾಲೂಕು ಅಧ್ಯಕ್ಷರಾದ ಶ್ರೀ ಗುರುಮೂರ್ತಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾದ ರುದ್ರಸ್ವಾಮಿ ಇವರು ಪಾಲ್ಗೊಂಡಿದ್ದರು. ದೋರ್ನಾಳು ಶಾಲೆ ಶಿಕ್ಷಕರಾದ ವಿರೂಪಾಕ್ಷಪ್ಪ ರವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ಮುಖ್ಯ ಶಿಕ್ಷಕರಾದ ಚಂದ್ರಪ್ಪ ಅವರು ಸರ್ವರನ್ನು ಸ್ವಾಗತಿಸಿ ಶಿಕ್ಷಕರಾದ ಶ್ರೀಧರ್.
ತಾಲೂಕು ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ವಿವಿಧ ಶಾಲೆಯಿಂದ ಆಗಮಿಸಿರುವ ಶಿಕ್ಷಕ ಶಿಕ್ಷಕಿಯರಿಗೂ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಈ SDMC ಪರವಾಗಿ ಹಾಗೂ ಶಾಲೆಯ ಪರವಾಗಿ ತಮ್ಮೆಲ್ಲರಿಗೂ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಧು ಅಂತ. ಸರ್ಕಾರಿ ಪ್ರೌಢಶಾಲೆ ದೋರನಾಳು, ತರೀಕೆರೆ ತಾಲೂಕಿನಲ್ಲಿ ವಿಜ್ಞಾನ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಇಂದು ನಮ್ಮ ಶಾಲೆಯಲ್ಲಿ ತಾಲೂಕು ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನವನ್ನ ನಡೆಸ್ತಾ ಇದ್ದೀವಿ. ಈ ಒಂದು ನಮ್ಮ ಶಾಲೆಗೆ ಈ ವಿಜ್ಞಾನ ಪ್ರದರ್ಶನವನ್ನ ಮಾಡಲು ಸಹಕರಿಸಿದಂತ ಎಲ್ಲ ನಮ್ಮ SDMC ಅಧ್ಯಕ್ಷರು ಹಾಗೂ ನನ್ನ ಎಲ್ಲ ಶಿಕ್ಷಕರಿಗೂ ವಂದಿಸುತ್ತಾ, ಜೊತೆಗೆ ನಮ್ಮ ಎಲ್ಲ ತಾಲೂಕಿನ ವಿವಿಧ ಶಾಲೆಗಳಿಂದ ಬಂದಿರತಕ್ಕಂಥ ವಿಜ್ಞಾನ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೂ ವಂದಿಸುತ್ತಾ, ಈಗ ನಾನು ಮೊದಲಿಗೆ ಹೇಳೋದೇನಪ್ಪಾ ಅಂದ್ರೆ, ಇಡೀ ನಮ್ಮ ತರೀಕೆರೆ ಮತ್ತು ಅಜ್ಜಂಪುರ ತಾಲೂಕಿನಿಂದ ಸುಮಾರು ಮಕ್ಕಳು ಇವತ್ತು ವಿಜ್ಞಾನ ಮಾದರಿಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಜೊತೆಗೆ ಈ ವಿಜ್ಞಾನ ಅಂತಕ್ಕಂಥದ್ದು ಈಗ ಮೊದಲು ಮಾದರಿಯಿಂದ ಹುಟ್ಟಿ ತದನಂತರ ಮಕ್ಕಳು ವಿಜ್ಞಾನಿಗಳಾಗಿ ಬೆಳಿಬೋದು. ಇದೊಂದು ಸುವರ್ಣ ಅವಕಾಶ. ಇದನ್ನು ಮಾಡಿಕೊಟ್ಟಂತಹ ನಮ್ಮ ಇಲಾಖೆಗೂ ಹಾಗೂ ಎಲ್ಲ ನನ್ನ ದೋರ್ನಾಳು ಗ್ರಾಮಸ್ಥರಿಗೂ ಕೂಡ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂದ್ರೆ, ಮೊದಲಿಗೆ ಪ್ರತಿ ವರ್ಷ ಕೂಡ ವರ್ಷಕ್ಕೊಂದು ಸತಿ ತಾಲೂಕ್ ಮಟ್ಟ ಮತ್ತೆ ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟದಲ್ಲಿ ಈ ವಿಜ್ಞಾನ ವಸ್ತು ಪ್ರದರ್ಶನ ನಡೆಯುತ್ತೆ. ಈ ವರ್ಷ ನಮ್ಮ ತಾಲೂಕಿನಿಂದ ನಮ್ಮ ಶಾಲೆಯಲ್ಲಿ ಇದನ್ನು ಆಚರಿಸ್ತಾ ಇದೀವಿ. ಇದ್ರ ಉದ್ದೇಶ ಬಂದು ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳಿಬೇಕು, ಮೂಢನಂಬಿಕೆಗಳು ದೂರ ಆಗ್ಬೇಕು, ಜೊತೆಗೆ ಚಿಕ್ಕ ವಿಜ್ಞಾನಿಗಳು ಉಟ್ಕೊಬೇಕು. ಅಂದ್ರೆ ಚಿಕ್ಕದ್ರಿಂದಲೇ ಸಾಧನೆನ ಮಾಡ್ತಾ ಹೋದ್ರೆ ಮುಂದಕ್ಕೆ ಮಕ್ಕಳು ದೊಡ್ಡ ದೊಡ್ಡ ಆವಿಷ್ಕಾರದ ಕಡೆಗೆ ಹೋಗ್ತಾರೆ. ಸೊ ಹಂಗಾಗಿ ದೊಡ್ಡ ಆವಿಷ್ಕಾರಗಳು ಚಿಕ್ಕಂದ್ರಿಂದಲೇ ಪ್ರಾರಂಭ ಆಗ್ಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು
ಪ್ರತಿಯೊಬ್ಬರು ಕೂಡ ಸಹಕಾರವನ್ನು ನೀಡಿದ್ದಾರೆ. ಎಲ್ಲರಿಗೂ ಕೂಡ ವಂದನೆಗಳು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಕೂಡ ತುಂಬ ಸಕಾರಾತ್ಮಕವಾಗಿ ಭಾಗವಹಿಸಿ, ಆ ಮೂರು ಜನ ತೀರ್ಪುಗಾರರು ನಾವು ಕರೆಸಿದ್ದೀವಿ. ಆ ಮೂರು ಜನ ತೀರ್ಪುಗಾರರು ಕೂಡ ತುಂಬ ಉತ್ತಮವಾದಂಥ ತೀರ್ಪನ್ನು ನೀಡಿ ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಉತ್ತಮ ಮಾದರಿಯನ್ನು ಕಳಿಸ್ಕೊಟ್ಟು, ರಾಜ್ಯ ಮಟ್ಟದಲ್ಲಿಯೂ ಕೂಡ ಅದು ಯುವ ವಿಜ್ಞಾನಿಯನ್ನ ಹುಟ್ಟಾಕ್ತಕ್ಕಂಥ ಕಾರ್ಯಕ್ರಮ ಆಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮ
ನಮ್ಮ ಶಾಲೆ GHS Dornalu.
ಕೂಡ.
ನಾವು ಮಾಡಿರೋದು ಕ್ರಾಪ್ ಪ್ರೊಟೆಕ್ಷನ್ ಸಿಸ್ಟಮ್ ಅಂತ. ಈಗ ನಮ್ದು ಮಲೆನಾಡಲ್ಲಿ ನಾವು ಅಡಿಕೆ ಬೆಳಿತಿದೀವಿ. ಅಡಿಕೆ ಕದಿಯೋರು ಜಾಸ್ತಿ ಇದ್ದಾರೆ. ಅದಕ್ಕೆ ನಾವು ಅಡಿಕೆ ಒಣಕದಲ್ಲಿ ಐವಿಕ್ಸ್ ಅಂತ ಒಂದು ಇದು ಮಾಡಿದೀವಿ. ಅದನ್ನ ಈ ತರ ಟಚ್ ಮಾಡಿದ್ರೆ ಅವರು ಬರ್ತಾರಲ್ಲ, ಕದಿಯಕ್ ಬರ್ತಾರೆ. ಅವಾಗ ಮುಟ್ಟಿದ್ರೆ, ಅದು ಮುಟ್ಟಿದ್ರೆ ಕರೆಂಟ್ ಹೊಡೆಯುತ್ತೆ. ಅವಾಗ ಅವರು ಇನ್ನೊಂದ್ಸಲಿ ಅಡಿಕೆನೆ ಕದಿಬಾರ್ದಪ್ಪ ಅಂತ ಅನ್ಬೇಕು. ಅದಕ್ಕೆ ಅದೊಂದು ಮಾಡಿದೀವಿ. ಅದಾದ್ಮೇಲೆ ಲೇಬರ್ಸ್ಗಳಿಗೆ ನಾವು ಇಮ್ಯುನಿಟಿ ಚೆಕ್ ಮಾಡಬೇಕು. ಅದಕ್ಕೆ ಈ ಮುಟ್ಟಿದ್ರೆ ಫುಲ್ ಇಮ್ಯುನಿಟಿ ಚೆಕ್ ಆಗುತ್ತೆ. ಇಮ್ಯುನಿಟಿ ಚೆನ್ನಾಗಿದ್ರೆ ಅವ್ರದ್ದು ಕೆಲಸ ಮಾಡಕ್ಕೆ ತಯಾರಿದ್ದಾರೆ ಅಂತ. ಇಲ್ಲ ಅಂದ್ರೆ ಅವ್ರನ್ನ ಕರ್ಕೊಳಲ್ಲ, ಬೇರೆ ಯಾರನ್ನಾರ ಕರ್ಕೊಂತೀವಿ. ಅದಾದ್ಮೇಲೆ ಇದು ಅಡಿಕೆ ಒಲೆ ಶೆಡ್ಡು, ಮತ್ತೆ ಅಡಿಕೆ ಬೇಯಿಸೋದು, ಮತ್ತೆ ಇದು ವಾಟರ್ ಟ್ಯಾಂಕು, ಇದು ಅಡಿಕೆ ಕೊಯ್ಕೊಂಬರೋದು ಟ್ಯಾಕ್ಟ್ರಿಯಲ್ಲಿ. ವಾಟರ್ ತೋರ್ಸು. ಮತ್ತೆ ನಾವು ಮೆಣಸು ಬೆಳಿತೀವಿ, ಹಾಗಾಗಿ ಮೆಣಸು ಒಂದ್ ಸ್ವಲ್ಪ ಒಣಕಿದೀವಿ.
Myself Dushi TG from Arunodaya School.
We have presented here animal cell. Animal cell is a basic structural and functional of all the human beings, and it is a eukaryotic cell. It is a true nucleus and membrane bound organelles. It doesn't have any cell wall and a chloroplast like a plant cell, and it in round shape and irregular shapes.
Here, nucleus. Nucleus is a true nucleus is a eukaryotic cell. It is consisting of chromosomes and genes. It is discovered by Robert Brown. It is a nucleus plays a central role in a cellular reproduction. It nucleolus. It is a dense site and it performs a site formation, and it synthesizes the ribosomes.
Cytoplasm. Cytoplasm is a jelly semi-fluid. It is present in the cell, inside the cell. It is present between the nucleus and the plasma membrane. It is mainly helpful for the storage of some molecules like nutrients, proteins, etc.
Cell membrane. Every cell has a thin, delicate membrane in outside. It is called as a cell membrane. It is named as a plasma membrane, plasma lemma, and cell envelope. It protects a cell from the injury. Mitochondria. Mitochondria is known as the powerhouse of the cell, and it has a majority cell energy. It works in the form of ATP, and it breaks down glucose and gives a energy in the form of ATP.
Vacuole. Vacuole is storage of solid sacs and liquid sacs in the solid sacs and liquid sacs, and the solid sacs and liquid sacs are stored by a thin membrane called as tonoplast. It is mainly for the storage of food, nutrients, etc. And vacuole help for the elimination of the waste and help to maintain the internal pressure. Golgi apparatus. This Golgi apparatus is discovered by the Camillo Golgi in the 1898. While he was discovering about the Now, while he was examining about the nerve cell of the barn owl, he discovered that this Golgi apparatus. This Golgi apparatus is connected of number of unconnected subunits called as dichosomes. Golgi apparatus is mainly involved in the formation of lysosome, and it is mainly for the storage, packaging and modification of the products, which is synthesized in the endoplasmic reticulum, and it helps in the formation of cell wall and the plasma membrane, etc. Lysosomes. Lysosomes. Lysosomes are discovered by the Christian Jew in 1955. Lysosomes are act in a animal cell is act as a digestive system of the animal cell, of the animal body. It is called as the kind of waste disposal and suicide bags of the cell, because when the cell get damaged, lysosomes may burst and enzymes digest their own cell. So it is called as the suicide bags of the cell. Ribosomes. Ribosomes. Ribosomes is discovered by the Palade.
ನಾವು ಆಟೋಮೆಟಿಕಲ್ ಡಿಟೆಕ್ಟರ್ ವಾಯು ಮಾಲಿನ್ಯವನ್ನು ತಡೆಗಟ್ಟುವ ಮಾಪಕವನ್ನು ತೋರಿಸುತ್ತಿದ್ದೇನೆ. ಇದನ್ನು ನಾವು ಫ್ಯಾಕ್ಟ್ರಿಗಳಲ್ಲಿ ಅಳವಡಿಸ್ಬೇಕು. ಏಕೆ ಅಂದರೆ ಇದು ವಾಯು ಮಾಲಿನ್ಯ ಫ್ಯಾಕ್ಟ್ರಿಗಳಲ್ಲೇ ಜಾಸ್ತಿ ಆಗೋದು. ಆದ್ದರಿಂದ ಈ ಡಿಟೆಕ್ಟರ್ನ ನಾವು ಅಳವಡಿಸಿದ್ರೆ ವಾಯು ಮಾಲಿನ್ಯವನ್ನು ಕಂಟ್ರೋಲ್ ಆಟೋಮೆಟಿಕಲಿ ಆಫ್ ಆಗುತ್ತೆ ವಿದ್ಯುತ್ ಮಾಪಕ. ಆದ್ದರಿಂದ ಇದರಿಂದ ನಾವು ಪ್ರಾಣಿ, ಪಕ್ಷಿ, ಮರ, ಗಿಡ, ಆ್ಯಕ್ಚುಲಿ ಮನುಷ್ಯರಿಗೆ ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ಉಸಿರಾಟ ತೊಂದರೆ ಕಮ್ಮಿ ಆಗುತ್ತದೆ ಮತ್ತು ಲಂಗ್ ಕ್ಯಾನ್ಸರ್ ಕಮ್ಮಿ ಆಗುತ್ತದೆ. ಆದ್ದರಿಂದ ನಾವು ಇದನ್ನು ಆಟೋಮೆಟಿಕಲಿ ಎಲ್ಲರೂ ಫ್ಯಾಕ್ಟ್ರಿಗಳಲ್ಲಿ.
ಒಂದು ಕಡೆ ಸ್ಟೋರ್ ಮಾಡಿ ಅದನ್ನು ಪ್ಯೂರಿಫೈ ಮಾಡ್ಬೋದು. ಮತ್ತು ಕಾರ್ ವಾಶ್ ಮಾಡಿದಾಗಲೂ ಕೂಡ ಅದರಿಂದ ಬರೋ ವೇಸ್ಟ್ ವಾಟರ್ನ ನಾವು ಪ್ಯೂರಿಫೈ ಮಾಡ್ಬೋದು. ಗಾರ್ಡನ್ಗೆ ಹಾಕಿ ಆಮೇಲೆ ವೇಸ್ಟ್ ವಾಟರ್ಸ್ ಹಂಗೆ ತುಂಬ ಜಾಸ್ತಿ ಹಾಕಿ ನೀರು ಹರ್ದೋಗ್ತಾ ಇದ್ದರೆ ಅದನ್ನು ಒಂದು ಕಡೆ ಸ್ಟೋರ್ ಮಾಡಿ ಪ್ಯೂರಿಫೈ ಮಾಡ್ಬೋದು. ಇದು ನಾನು ಟ್ಯಾಂಕ್, ಇದು ವೇಸ್ಟ್ ವಾಟರ್ನ ಸ್ಟೋರ್ ಮಾಡೋಕ್ಕೆ ಒಂದು ಟ್ಯಾಂಕರ್ ಮಾಡಿದ್ದೀನಿ. ಅದರೊಳಗೆ ವಾಟರ್ನ ಪಂಪರ್ ಇಕ್ಕಿದ್ದೀನಿ.